ನನ್ನ ಗುರುದೇವ ಆಧ್ಯಾತ್ಮಿಕ ಅನುಭವಗಳು. ತೀರಾ ಕೆಲವೇ ಆಧ್ಯಾತ್ಮಿಕ ಅನುಭವಗಳು ಮಾತ್ರ ನಿಜವಾದ ಮಹತ್ವ ಹೊಂದಿದ್ದು, ಅವುಗಳಿಗೆ ಸಲ್ಲದ ಮಹತ್ವವನ್ನು ಕೊಡುವುದರಿಂದ ಅವು ನಮ್ಮನ್ನು ಗುರಿಯಿಂದ ವಿಮುಖಗೊಳಿಸುತ್ತವೆಂಬುದು ನನ್ನ ಗುರುಗಳ ಬೋಧೆ. ಯಾರು ಅನುಭವಗಳಿಗೆ ಹೆಚ್ಚಿನ ಬೆಲೆ ಕೊಡುವರೋ ಅವರು ಗಿಡಗಳನ್ನೇ ನೋಡುತ್ತಾ ವನವನ್ನು ಮರೆತುಬಿಟ್ಟಂತಾಗುತ್ತದೆ. ಧರ್ಮ, ಯೋಗ ಹಾಗೂ ಅನುಭಾವದ ಸಾಂಪ್ರದಾಯಿಕ ಗ್ರಂಥಗಳಲ್ಲಿ ಕನಸು, ದರ್ಶನ ಹಾಗೂ ನಾದಶ್ರವಣ ಮುಂತಾದವುಗಳಿಗೆ ಅತಿಯಾದ ಮಹತ್ವವನ್ನು ಕೊಡಲಾಗಿದೆ. ಇದರಿಂದ ಅಭ್ಯಾಸಿಗಳು ತಮಗೆ ಇಂತಹ ಅನುಭವವಾಗದೇ ಇದ್ದರೆ ತಮ್ಮ ಸಾಧನಾ ಪದ್ಧತಿಯಲ್ಲಿ ಎಲ್ಲಿಯೋ ದೋಷವಿರುವುದೆಂಬ ತಪ್ಪು ನಿರ್ಣಯಕ್ಕೆ ಬರುವಂತಾಗಿದೆ. ಅನುಭವಗಳು ತಮ್ಮಷ್ಟಕ್ಕೆ ತಾವು ಯಾವ ಮಹತ್ವದುವೂ ಅಲ್ಲ. ನಮಗೆ ಸಂಬಂಧಿಸಿದುದು ಗುರಿಯೊಂದೇ ಹೊರತು ದಾರಿಯಲ್ಲಿಯ ಅನುಭವಗಳಲ್ಲ ಎಂದು ಗುರುಗಳು ಒತ್ತಿ ಹೇಳಿದ್ದಾರೆ. ನಾವು ಪ್ರವಾಸಕ್ಕೆ ಹೊರಟಾಗ ದಾರಿಯಲ್ಲಿಯ ದೃಶ್ಯಗಳನ್ನು ನೋಡುವಂತೆ ಅಂಥ ಅನುಭವಗಳನ್ನು ನೋಡಬಹುದು. ಅವುಗಳಿಗೆ ಯಾವ ಹೆಚ್ಚಿನ ಮಹತ್ವವನ್ನು ಕೊಡಕೂಡದು. ಎಂತಹ ಸ್ಥಿತಿಯಲ್ಲಿಯೇ ಆಗಲಿ ಅನುಭವಗಳಿಗಾಗಿ ತವಕಪಡುವುದು ಖಂಡಿತವಾಗಿ ತೀರಾ ತಪ್ಪು ಮನೋವೃತ್ತಿ. ಅದನ್ನು ತತ್ಕ್ಷಣ ಬಿಟ್ಟುಕೊಡಬೇಕು. ಒಂದು ಸಲ ಗುರುಗಳು ಹೈದರಾಬಾದಿನಲ್ಲಿದ್ದಾಗ ಕುತೂಹಲವುಳ್ಳ ಜನರ ಗುಂಪೊಂದು ಅವರ ಸುತ್ತಲೂ ಕುಳಿತು ಪ್ರಶ್ನಿಸುತ್ತಿದ್ದಿತು. ಒಬ್ಬ ತರುಣನು ಆಧ್ಯಾತ್ಮಿಕ ಅನುಭವಗಳ ಪ್ರಾಮಾಣ್ಯವನ್ನು ಕುರಿತು ಪ್ರಶ್ನಿಸಿದನು. ಗುರುಗಳು ವಾಡಿಕೆಯಂತೆ ನಾವು ಅವುಗಳಿಗಾಗಿ ಚಿಂತಿಸಬಾರದು ಎಂದರು. ಅಭ್ಯಾಸಿ ಉತ್ತರಕ್ಕಾಗಿ ಒತ್ತಾಯಪಡಿಸಿ, ಇಂತಹ ಅನುಭವಗಳು ಆಧ್ಯಾತ್ಮಿಕ ಪ್ರಗತಿಯ ಹಂತವನ್ನಾಗಲಿ, ಪ್ರವಾಸ ಎಷ್ಟು ಕ್ರಮಿಸಲಾಗಿದೆ ಎಂಬುದನ್ನಾಗಲಿ ತಿಳಿಸುವುದಿಲ್ಲವೇ ಎಂದು ಕೇಳಿದ. ಇದಕ್ಕೆ ಉಪಮಾನವೆಂಬಂತೆ ಆತ, ಮಹಾರಾಜ್, ನಾನು ಇಲ್ಲಿಂದ ಮುಂಬಯಿಗೆ ಹೋಗುವಾಗ ದಾರಿಯಲ್ಲಿ ನಿಲ್ದಾಣಗಳು ನಿಶ್ಚಿತ ಕ್ರಮದಲ್ಲಿ ಬರುತ್ತವೆ. ನಾವು ಯಾವ ಸ್ಟೇಷನ್ನಿಗೆ ಬಂದಿದ್ದೇವೆಂಬುದನ್ನು ತಿಳಿಯುವುದರಿಂದ ಸುಲಭವಾಗಿ ನನ್ನ ಗುರಿಗೆ ಎಷ್ಟು ಸಮೀಪವಾಗಿದ್ದೇನೆಂಬುದನ್ನು ತಿಳಿಯಬಹುದು. ಹೀಗೆಯೇ ಆಧ್ಯಾತ್ಮಿಕ ಅನುಭವಗಳಿಗೂ ಇಂಥ ಮೌಲ್ಯ ಇರಲಾರದೆ ಎಂದು ಕೇಳಿದ. ಈಗ ಅಲ್ಲಿಯೇ ಇದ್ದ ಶ್ರೀ ಈಶ್ವರ ಸಹಾಯಾಜಿಯವರು ನಕ್ಕು ಹೇಳಿದರು, ನಾನು ರೈಲಿನಿಂದ ಪ್ರವಾಸ ಮಾಡುವುದಾದರೆ ಸರಿ, ಆದರೆ ನಾನು ವಿಮಾನದಲ್ಲಿ ಪ್ರಯಾಣ ಮಾಡಿದೆನೆಂದಿಟ್ಟುಕೊಳ್ಳಿರಿ. ಆಗ ನಾನು ಕ್ರಮಿಸಿರುವ ಪ್ರವಾಸದ ಘಟ್ಟಗಳನ್ನು ಕುರಿತು ನಿರ್ಣಯಿಸುವುದು ಹೇಗೆ? ಆಗ ನಾವು ವಿಮಾನದ ಕ್ಯಾಪ್ಟನ್ನನ್ನು ನಂಬಿ ನಾವೆಲ್ಲಿರುವೆವೆಂಬುದನ್ನು, ನಮ್ಮ ಗುರಿ ಮುಟ್ಟಲು ನಾವು ಇನ್ನೂ ಎಷ್ಟು ದೂರ ಹೋಗಬೇಕೆಂಬುದನ್ನು ತಿಳಿದುಕೊಳ್ಳಬೇಕಾಗುವುದು. ಒಂದು ವೇಳೆ ಕ್ಯಾಪ್ಟನ್ ನಾವೆಲ್ಲಿದ್ದೇವೆಂದು ಹೇಳಿದಾಗಲೂ ಅದರ ಅರ್ಥ ನಮಗಾಗಲಿಕ್ಕಿಲ್ಲ. ಆದ್ದರಿಂದ ನಿಮ್ಮ ಈ ಪ್ರಶ್ನೆಗೆ ಈ ರೀತಿ ಉತ್ತರ ಹೇಳಬೇಕಾಗುವುದು. ಪ್ರಶ್ನೆ ಕೇಳಿದಾತ ನಕ್ಕು, ಹೌದು, ನನಗೆ ಈಗ ತಿಳಿಯಿತು. ನೀವು ನಮ್ಮನ್ನು ವಾಯುಮಾರ್ಗದಿಂದ ಕರೆದುಕೊಂಡು ಹೋಗುತ್ತೀರಿ. ಸಾಮಾನ್ಯ ರೀತಿಯಲ್ಲಿ ಹೇಳುವುದಾದರೆ ಅನುಭವಗಳನ್ನು ಮೂರು ಗುಂಪುಗಳಾಗಿ ವಿಂಗಡಿಸಬಹುದು. ಮೊದಲನೆಯದು ಸ್ವತಃ ಅಭ್ಯಾಸಿಯ ಕಲ್ಪನೆ ಅಥವಾ ಆತನ ಸ್ವಂತದ ಪ್ರಕ್ಷೇಪಣೆಯಿಂದ ಬಂದವುಗಳು. ಅಭ್ಯಾಸಿಗಳಿಗಷ್ಟೇ ಅಲ್ಲ, ಎಲ್ಲ ಮಾನವರು ತಮ್ಮಲ್ಲಿಯೇ ವಿಷಯಗಳನ್ನು ಮಥಿಸಿ ಬೇರೆಯವರೊಡನೆ ತಮ್ಮ ಅನುಭವಗಳನ್ನು ಕುರಿತು ಪರಸ್ಪರ ಚರ್ಚಿಸುವರು. ಆಧ್ಯಾತ್ಮಿಕ ಸಾಧನೆಯಲ್ಲಿ ಇದು ಸ್ವಾಗತಾರ್ಹವಲ್ಲ, ಏಕೆಂದರೆ ಒಂದೇ ಬೈಠಕದಲ್ಲಿ ಬೇರೆ ಬೇರೆ ಅಭ್ಯಾಸಿಗಳು ವಿವಿಧ ಅನುಭವಗಳನ್ನು ಪಡೆಯಬಹುದು. ಇದರ ಅರ್ಥ ಒಬ್ಬ ಇನ್ನೊಬ್ಬನಿಗಿಂತ ಹೆಚ್ಚು ಪ್ರಗತಿ ಹೊಂದುತ್ತಿರುವನೆಂದಾಗಲಿ ಅಥವಾ ಮುಂದುವರಿಯುತ್ತಿರುವನೆಂದಾಗಲಿ ಅಲ್ಲ. ಅನುಭವಗಳು ವ್ಯಕ್ತಿಯ ಸಂಸ್ಕಾರ, ಆತನ ಹಿನ್ನೆಲೆ, ಸಾಮಾಜಿಕ ಪರಿಸರ ಮುಂತಾದವುಗಳಿಗನುಗುಣವಾಗಿ ಬೇರೆಯಾಗಿರುತ್ತವೆ. ಒಂದು ವೇಳೆ ಅಭ್ಯಾಸಿಗಳು ಪರಸ್ಪರ ತಮ್ಮ ಅನುಭವಗಳನ್ನು ಕುರಿತು ಚರ್ಚಿಸಿದರೆ ಕೆಲವರು ತಾವು ಮಾಡುವ ಧ್ಯಾನದಿಂದ ಸರಿಯಾದ ಅನುಭವಗಳನ್ನು ಪಡೆಯುತ್ತಿಲ್ಲವೆಂದು ಖಿನ್ನರಾಗಬಹುದು. ಇದಕ್ಕೂ ಕೆಟ್ಟದ್ದೆಂದರೆ ಇದೇ ವಿಷಯವನ್ನು ತಮಗರಿವಿಲ್ಲದೆಯೇ ಮುಂದಿನ ಬೈಠಕಗಳಲ್ಲಿ ಪ್ರಕ್ಷೇಪಿಸಿ ತಾವೇ ಸೃಷ್ಟಿಸಿದ ಅನುಭವಗಳನ್ನು ಪಡೆಯಬಹುದು. ಆದ್ದರಿಂದ ಗುರುಗಳು ಆಧ್ಯಾತ್ಮಿಕ ಅನುಭವಗಳ ಚರ್ಚೆಯನ್ನು ಅಭ್ಯಾಸಿಗಳು ಪರಸ್ಪರ ಮಾಡಬಾರದೆಂದು, ಕೇವಲ ಸಂಚಾಲಕರೊಂದಿಗೆ ಅಥವಾ ತಮ್ಮೊಂದಿಗೆ ಮಾಡಬೇಕೆಂದು ಹೇಳುವರು. ಇಂತಹ ಅನುಭವಗಳು ನಿಜವಾದ ಆಧ್ಯಾತ್ಮಿಕ ಅನುಭವಗಳಲ್ಲ, ಅದಕ್ಕೆ ಯಾವ ಬೆಲೆಯೂ ಇಲ್ಲ. ಎರಡನೆಯ ವಿಧದ ಅನುಭವಗಳೆಂದರೆ ಶುದ್ಧೀಕರಣದ ವಿಧಾನದಿಂದ ಉಂಟಾಗುವಂತಹವುಗಳು. ಅಭ್ಯಾಸಿಯ ಆಂತರ್ಯವನ್ನು ಶುದ್ಧಗೊಳಿಸುವಾಗ ಆತನ ಹಿಂದಿನ ಸಂಸ್ಕಾರಗಳು ತೊಲಗಿ ಹೋಗುವುವೆಂದು ಗುರುಗಳು ಹೇಳುವರು. ಈ ಸಂಸ್ಕಾರಗಳು ಜಾಗೃತ ಸ್ತರಕ್ಕೆ ಬಂದಾಗ ಮನಸ್ಸಿನ ಮೇಲೆ ಈ ಪ್ರಭಾವಗಳನ್ನುಂಟು ಮಾಡಿದ ಕ್ರಿಯೆ ಅಥವಾ ಅನುಭವದ ಪುನರಾವರ್ತನೆಯಾಗುತ್ತದೆ. ಆದ್ದರಿಂದ ಅಭ್ಯಾಸಿಗೆ ಒಂದು ಅನುಭವವಾಗುತ್ತದೆ. ಸಾಮಾನ್ಯವಾಗಿ ಅಭ್ಯಾಸಿಗಳಿಗಾಗುವ ಅನುಭವಗಳು ಈ ವಿಧಕ್ಕೆ ಸೇರಿದವುಗಳಿರುತ್ತವೆ. ಧ್ಯಾನದ ವೇಳೆಯಲ್ಲಿ ದೇವದೇವತೆಗಳ ದರ್ಶನದ ಅನುಭವಗಳು ಈ ವಿಧಕ್ಕೆ ಸಂಬಂಧಪಟ್ಟುವು. ಯಾವಾಗಲಾದರೂ ಇಂತಹ ಅನುಭವ ಬಂದರೆ ಅದು ಆ ವಿಶಿಷ್ಟ ದೇವತೆಯೊಡನೆ ನಮಗಿದ್ದ ಹಿಂದಿನ ಸಂಬಂಧವನ್ನು ಸೂಚಿಸುತ್ತದೆ. ಇಂತಹ ಒಂದು ಅನುಭವ ಗುರುಗಳಿಗೇ ಆಗಿದ್ದು, ಅವರು ಒಬ್ಬ ಅಭ್ಯಾಸಿಯ ಸ್ಥಳದಲ್ಲಿ ಒಂದು ಕೋತಿಯನ್ನು ನೋಡಿದ ವಿಷಯ ಹಿಂದೆಯೇ ಒಂದು ಕಡೆ ಹೇಳಿದ್ದೇನೆ. ಬಹಳ ಜನ ಅಭ್ಯಾಸಿಗಳು ಆಶ್ಚರ್ಯಜನಕ ರೀತಿಯಲ್ಲಿ ಸ್ಪಷ್ಟವಾಗಿ ದೇವರ ಅಥವಾ ಸಂತರ ದರ್ಶನವನ್ನು ಪಡೆಯುತ್ತಾರೆ. ಕೆಲ ವ್ಯಕ್ತಿಗಳು ತಮ್ಮ ಇಷ್ಟದೈವವು ತಮಗೆ ದರ್ಶನ ಕೊಟ್ಟದ್ದರಿಂದ ತಾವು ಗುರಿ ಮುಟ್ಟಿದ್ದೇವೆಂದು ಭಾವಿಸಿ ಶೋಚನೀಯ ತಪ್ಪನ್ನು ಮಾಡುತ್ತಾರೆ. ಯೋಗ್ಯ ಗುರುವಿನ ಮಾರ್ಗದರ್ಶನವಿಲ್ಲದೆ ಸಾಧನೆಯಲ್ಲಿ ತೊಡಗುವವರು ಇಂತಹ ಅನುಭವಗಳನ್ನು ದೈವೀ ಸ್ಫುರಣೆಯೆಂದು ತಪ್ಪಾಗಿ ತಿಳಿದು ತಮ್ಮ ದರ್ಶನದಲ್ಲಿ ಕಂಡ ದೇವತೆಯ ಸಾಂಪ್ರದಾಯಿಕ ಪೂಜಾವಿಧಾನದಲ್ಲಿ ತೊಡಗುವುದು ದುಃಖದ ಸಂಗತಿಯಾಗಿದೆ. ಅನುಭವಗಳ ಇಂತಹ ಭ್ರಾಮಕ ವಿವರಣೆಯ ಬಗೆಗೆ ಅಭ್ಯಾಸಿಗಳು ತುಂಬ ಎಚ್ಚರದಿಂದಿರಬೇಕು. ಅನೇಕರು ತೋಟಗಳನ್ನು ಹಾಗೂ ಆರೋಗ್ಯಧಾಮಗಳನ್ನು ತಮ್ಮ ದರ್ಶನದಲ್ಲಿ ಕಂಡುದಾಗಿ ಹೇಳುತ್ತಾರೆ. ಇವೂ ಕೂಡ ಅದೇ ಸಾಲಿಗೆ ಸೇರುವಂತಹವುಗಳು. ಕೆಲ ಅನುಭವಗಳು ಹಿಂದಿನ ಜನ್ಮಕ್ಕೆ ಸಂಬಂಧಿಸಿದವುಗಳಾಗಿರಬಹುದು. ಸಾಮಾನ್ಯವಾಗಿ ಅಭ್ಯಾಸಿ ಇದನ್ನು ತಿಳಿದುಕೊಳ್ಳಲಾರ. ಆದರೆ ಗುರುಗಳಾಗಲಿ ಸಂಚಾಲಕರಾಗಲಿ ಬೈಠಕದ ಸಮಯದಲ್ಲಿ ಉಂಟಾಗುವ ಇಂಥ ಅನುಭವಗಳನ್ನು ಸರಿಯಾಗಿ ಅರ್ಥೈಸಿ ಅವುಗಳ ಮೌಲ್ಯಾಂಕನ ಮಾಡಬಲ್ಲರು. ಮೂರನೆಯ ರೀತಿಯ ಅನುಭವಗಳನ್ನು ಗುರುಗಳು ಉನ್ಮೇಷಕ ಅನುಭವಗಳು ಎಂದು ಕರೆದಿದ್ದಾರೆ.
ಇವು ಅಭ್ಯಾಸಿಯ ಅಂತರಾತ್ಮದ ಸಂದೇಶಗಳನ್ನೊಳಗೊಂಡಿದ್ದು ಬಹಳ ಬೆಲೆಯುಳ್ಳವರಾಗಿರುವುದರಿಂದ ಸರಿಯಾಗಿ ವಿವರಿಸಲ್ಪಟ್ಟುದಾದರೆ ಅಭ್ಯಾಸಿಯ ಪ್ರಯಾಣದಲ್ಲಿ ಬಹಳ ಪ್ರಯೋಜನಕಾರಿಯಾಗುವವು. ಇಂತಹ ಅನುಭವಗಳು ಧ್ಯಾನದ ವೇಳೆಯಲ್ಲಿ ಅಥವಾ ಕನಸುಗಳ ರೂಪದಲ್ಲಿ ಬರಬಹುದು. ಈ ರೂಪದಲ್ಲಿ ಸ್ವತಃ ಗುರುವೇ ಆಜ್ಞೆ, ಆದೇಶ ಅಥವಾ ಉಪದೇಶಗಳನ್ನು ಕೊಡಬಹುದೆಂದು ಗುರುಗಳೇ ಹೇಳಿದ್ದಾರೆ. ನಾನು ಸಹಜ ಮಾರ್ಗ ಪದ್ಧತಿಯಲ್ಲಿ ಸಾಧನೆಯನ್ನು ಪ್ರಾರಂಭಿಸಿದ ಸುಮಾರು 8 ತಿಂಗಳ ನಂತರ ಒಂದು ಕನಸನ್ನು ಕಂಡೆ. ಕನಸಿನಲ್ಲಿ ಒಂದು ಸಣ್ಣ ನದಿಯಿತ್ತು. ಅದರ ಮಗ್ಗುಲಲ್ಲಿ ಒಂದು ಟಾರ್ ರಸ್ತೆ ಇತ್ತು. ರಸ್ತೆಯ ಇನ್ನೊಂದು ಮಗ್ಗುಲಿಗೆ ನದಿಯಿಂದ ದೂರ ಒಂದು ದೊಡ್ಡ ಕೋಣೆಯಿತ್ತು. ನಾನು ಅಲ್ಲಿ ಮೆಟ್ಟಿಲುಗಳನ್ನು ಹತ್ತಿ ಹೋದೆ. ಬಾಗಿಲ ಹೊರಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜೋಡುಗಳು ಬಿಡಲ್ಪಟ್ಟುದನ್ನು ಕಂಡೆ. ಒಳಗೆ ಬಹಳ ಜನ ಕಲೆತಿದ್ದಾರೆಂದು ಊಹಿಸಿದೆ. ಇನ್ನೊಂದು ದೃಶ್ಯದಲ್ಲಿ ಗುರುಗಳು ಈ ದೊಡ್ಡ ಕೋಣೆಯಿಂದ ಹೊರಗೆ ಬರುತ್ತಿರುವುದನ್ನು ಕಂಡೆ. ನಾನು ಅವರೊಡನೆ ಸೇರಿದೆ. ನಾವಿಬ್ಬರೂ ನದಿಗುಂಟ ರಸ್ತೆಯ ಮೇಲೆ ನಡೆದೆವು. ಆ ನದಿಯ ಮೇಲಿದ್ದ ಒಂದು ಇಕ್ಕಟ್ಟಾದ ಸೇತುವೆಯ ಹತ್ತಿರ ಬಂದೆವು. ಅದನ್ನು ದಾಟಲು ನಾವು ಅದರ ಮೇಲೆ ನಡೆದೆವು. ಮಧ್ಯದಾರಿಯಲ್ಲಿದ್ದಾಗ ನಾನು ಬಗ್ಗಿ ಅವರ ಪಾದಗಳನ್ನು ಮುಟ್ಟಿದೆ. ಈ ಕನಸು ನನಗೆ ಅತೀವ ತೃಪ್ತಿಯನ್ನು ಒದಗಿಸಿತ್ತು. ನನ್ನ ಭೌತಿಕ ಸ್ತರದಲ್ಲಿ ನಾನು ಸಂಪೂರ್ಣವಾಗಿ ಗುರುಗಳನ್ನು ಒಪ್ಪಿದ್ದೆ. ನನ್ನ ಸುಪ್ತ ಚೇತನ ಸ್ವರದಲ್ಲಿಯೂ ನಾನು ಗುರುಗಳನ್ನು ಒಪ್ಪಿಕೊಂಡಿದ್ದೇನೆ ಎಂಬುದನ್ನು ಈ ಕನಸು ಸ್ಥಿರಪಡಿಸಿತು. ಈಗ ನಾನು ಅವರನ್ನು ಸಂಪೂರ್ಣವಾಗಿ ಒಪ್ಪಿದಂತಾಯಿತು. ಈ ಕನಸು ನನ್ನ ಆಂತರಿಕ ಸ್ಥಿತಿಯನ್ನು ಪ್ರಕಟಪಡಿಸುವುದೆಂದು ಭಾವಿಸಿ ಅದನ್ನು ಸ್ವೀಕರಿಸಿದೆ. ಕೆಲವು ವರುಷಗಳ ನಂತರ ಸುಮಾರು 3 ತಿಂಗಳುಗಳ ತನಕ ನಾನು ಸಂಪೂರ್ಣ ನಿರುತ್ಸಾಹದ ಸ್ಥಿತಿಯಲ್ಲಿದ್ದೆ. ಈ ಅವಧಿಯಲ್ಲಿ ನಾನು ಸರಿಯಾಗಿ ಧ್ಯಾನ ಮಾಡಲಾಗುತ್ತಿರಲಿಲ್ಲ. ನನಗೆ ನೆನಪಿರುವ ಮಟ್ಟಿಗೆ ಕೆಲ ದಿನಗಳವರೆಗೆ ಧ್ಯಾನ ಮಾಡುವುದನ್ನು ನಿಲ್ಲಿಸಿಯೂ ಬಿಟ್ಟಿದ್ದೆ. ಈ ನಿರಾಶಾದಾಯಕ ಸ್ಥಿತಿ ಶಿಖರವನ್ನು ಮುಟ್ಟಿದಾಗ ನಾನು ಒಮ್ಮೆ ಆಫೀಸಿನ ಕೆಲಸದ ಮೇಲೆ ಬೆಂಗಳೂರಿಗೆ ಹೋದೆ. ಮಲಗುವುದಕ್ಕಿಂತ ಮುಂಚೆ ನಾನು ಎಲ್ಲ ವಿಧದಲ್ಲಿಯೂ ಅಸಮರ್ಥನಾಗಿದ್ದೇನೆಂದು ದಾರಿ ಬಿಟ್ಟು ಹೋಗುತ್ತಿರುವ ನನ್ನನ್ನು ಅವರೇ ಪುನಃ ದಾರಿಗೆ ಹಚ್ಚಬೇಕೆಂದು ಗುರುಗಳನ್ನು ಬೇಡಿಕೊಂಡೆ. ನಾನು ತಿರುಗಿ ಸರಿಯಾದ ದಾರಿಗೆ ಬರಲು ಅವರ ಸಹಾಯ ಹಾಗೂ ಮಾರ್ಗದರ್ಶನಕ್ಕಾಗಿ ಪ್ರಾರ್ಥಿಸಿದೆ. ಅಂದು ರಾತ್ರಿ ಗಾಢ ನಿದ್ರೆ ಮಾಡಿದೆ. ನಾನು ಬೆಳಗ್ಗಿನ 5 ಗಂಟೆಗೆ ಎದ್ದೆ. ಆದರೆ ಆಶ್ಚರ್ಯಕರ ಸಂಗತಿಯೆಂದರೆ ಮತ್ತೆ ಮಲಗಿಕೊಂಡು ಗಾಢವಾಗಿ ನಿದ್ರೆ ಹೋದೆ. ಈ ಎರಡನೆಯ ಸಲದ ನಿದ್ರೆಯಲ್ಲಿ ಒಂದು ಕನಸನ್ನು ಕಂಡೆ. ಕನಸಿನಲ್ಲಿ ನಾನೊಂದು ದೊಡ್ಡ ಆವರಣದಲ್ಲಿರುವುದನ್ನು ಕಂಡೆ. ಅಲ್ಲಿ ಒಂದು ದೊಡ್ಡ ಮನೆಯನ್ನು ಪ್ರವೇಶಿಸಿದೆ. ಅದರ ಅರ್ಧ ಬಯಲಂಗಳ. ಅದರಲ್ಲಿ ಅನೇಕ ಹೆಣ್ಣು ಮಕ್ಕಳು ಅಡುಗೆಗಾಗಿ ಕಾಯಿಪಲ್ಯೆ ಹೆಚ್ಚುತ್ತಿದ್ದರು. ಉಳಿದ ಅರ್ಧ ಭಾಗಕ್ಕೆ ಚಾವಣಿಯಿತ್ತು. ಅದನ್ನು ಪ್ರವೇಶಿಸಿದೆ. ಅಲ್ಲಿ ಸಂಪೂರ್ಣ ಕತ್ತಲೆಯಿತ್ತು. ಅದರ ಒಂದು ತುದಿಗೆ ಒಂದು ಎತ್ತರ ವೇದಿಕೆಯಿದ್ದು ಅದರ ಮೇಲೊಬ್ಬ ವ್ಯಕ್ತಿ ಕುಳಿತಿರುವುದನ್ನು ಕಂಡೆ. ಆದರೆ ಅವರ ಮುಖ ಸರಿಯಾಗಿ ಕಾಣಲಿಲ್ಲ. ಆತನ ಕಡೆಗೆ ನಾನು ನೋಡುತ್ತಿದ್ದಂತೆ ಆತನ ಹಿಂಬದಿಯಿಂದ ಬೆಳಕೊಂದು ಹೊಳೆಯಲು ಪ್ರಾರಂಭಿಸಿತು. ಅದರಲ್ಲಿ ನಾನು ಆತನ ಮಸುಕು ಮಸುಕಾದ ಆಕೃತಿಯನ್ನು ಕಂಡೆ. ಸಾವಕಾಶಕ್ಕಾಗಿ ಬೆಳಕು ಹೆಚ್ಚಾಯಿತು. ನಾನು ವೇದಿಕೆಯ ಮೇಲೆ ಲಾಲಾಜಿಯವರು ಕುಳಿತುದನ್ನು ಕಂಡೆ. ಅವರ ಸುಂದರ ಮುಖದ ಮೇಲೆ ಪ್ರಫುಲ್ಲ ನಗೆಯಿತ್ತು. ಅವರ ಗಡ್ಡವು ಹಿಂದಿದ್ದ ಬೆಳಕಿನಲ್ಲಿ ಶೋಭಾಯಮಾನವಾಗಿ ಕಾಣುತ್ತಿದ್ದಿತು. ಅವರು ಮೈಮೇಲೆ ಒಂದು ಶಾಲನ್ನು ಹೊದೆದಿದ್ದರು. ನಾನು ಅವರೆದುರಿಗೆ ಮೂಕನಾಗಿ ನಿಂತೆ. ಲಾಲಾಜಿಯವರು ನನ್ನನ್ನು ಮಾತನಾಡಿಸುತ್ತಾ ಹೀಗೆಂದರು, ನೀನು ಇಲ್ಲಿಯವರೆಗೆ ಒಂದು ರೀತಿಯಲ್ಲಿ ಧ್ಯಾನ ಮಾಡುತ್ತಿರುವಿ. ಈಗ ನಾನು ನಿನಗೆ ಇನ್ನೊಂದು ಪದ್ಧತಿಯನ್ನು ಹೇಳುತ್ತೇನೆ. ಸಕಲ ಜಗತ್ ಸೃಷ್ಟಿಗೆ ಮೂಲವಾದ ನನ್ನ ರೂಪದ ಮೇಲೆ ಧ್ಯಾನಿಸು. ಇದನ್ನು ಲಾಲಾಜಿಯವರು ಹೇಳಿದರಾದರೂ ಧ್ವನಿ ಮಾತ್ರ ನನ್ನ ಗುರುಗಳಾದ ಬಾಬೂಜಿ ಮಹಾರಾಜರದಾಗಿತ್ತು. ನಾನು ಎದ್ದ ತತ್ಕ್ಷಣವೇ ಧ್ಯಾನಕ್ಕೆ ಕುಳಿತೆ. ಕನಸಿನಲ್ಲಿ ಹೇಳಿಕೊಂಡಂತೆ 1 ಗಂಟೆ ಧ್ಯಾನ ಮಾಡಿದೆ. ಧ್ಯಾನವು ಬಹು ಗಾಢವಾಗಿದ್ದು ಪೂರ್ಣ ಸಮಾಧಿಯಂತಹ ಸ್ಥಿತಿಯಲ್ಲಿದ್ದೆ. ನನ್ನ ನಿರುತ್ಸಾಹ ಮಾಯವಾಗಿತ್ತು. ನಾನೊಂದು ಹೊಸ ಜೀವನ ಪ್ರಾರಂಭಿಸಿದಂತಿತ್ತು. ನಾನು ಇದನ್ನು ಗುರುಗಳಿಗೆ ಹೇಳಿದಾಗ ಅವರು, ನಿಜವಾಗಿಯೂ ಇದು ಅದ್ಭುತ ಅನುಭವ. ಒಂದು ರಹಸ್ಯದ ವಿಷಯ ನಿಮಗೆ ಪ್ರಕಟವಾಗಿದೆ. ಅದೇನು ಗೊತ್ತೇ? ನಾನು ಹಾಗೂ ನನ್ನ ಗುರುಗಳು ಒಂದೇ ಆದರೂ ಜನ ನಾವಿಬ್ಬರೂ ಬೇರೆ ಬೇರೆ ಎಂದು ತಿಳಿಯುತ್ತಾರೆ ಎಂದರು. ಬಹುಶಃ ಒಂದು ವರುಷದ ನಂತರ ನಾನು ಇನ್ನೊಂದು ಸ್ಪಷ್ಟವಾದ ಕನಸು ಕಂಡೆ. ಆ ಕನಸಿನಲ್ಲಿ ನಾನು ಮೇಲ್ಭಾಗಕ್ಕೆ ಮಾತ್ರ ಪೊರಕೆ ಹೊದಿಸಿದ ಒಂದು ಮನೆಯಲ್ಲಿ ಸಂಜೆ ಧ್ಯಾನದ ಸಾಮೂಹಿಕ ಬೈಠಕವನ್ನು ತೆಗೆದುಕೊಳ್ಳುತ್ತಿದ್ದೆ. ಅದಕ್ಕೆ ಸುತ್ತಲೂ ಯಾವ ಗೋಡೆಗಳೂ ಇರಲಿಲ್ಲ. ಆದರೆ ಛಾವಣಿಗೆ ಆಧಾರವಾಗಿ ಕಂಬಗಳಿದ್ದುವು. ಆಗ ಮುಸ್ಸಂಜೆಯಾಗಿ ಕತ್ತಲಾಗುವುದರಲ್ಲಿತ್ತು. ನಾನು ಕಣ್ಣು ಮುಚ್ಚಿ ಬೈಠಕವನ್ನು ಪ್ರಾರಂಭಿಸಿದೆ. ಕೆಲ ಕ್ಷಣಗಳ ತರುವಾಯ ಧ್ಯಾನ ಮಾಡುತ್ತಿದ್ದ ಎಲ್ಲ ಅಭ್ಯಾಸಿಗಳು ಎದ್ದು ಅತ್ತಿತ್ತ ಅಡ್ಡಾಡುತ್ತಿರುವಂತೆ ಭಾಸವಾಯಿತು. ನಾನು ನನ್ನ ಕಣ್ಣು ತೆರೆದೆ. ಎಲ್ಲ ಅಭ್ಯಾಸಿಗಳು ನಿಜವಾಗಿಯೂ ತಿರುಗಾಡುತ್ತಿದ್ದರು. ಆದರೆ ಅವರೆಲ್ಲರೂ ಕಣ್ಣು ಮುಚ್ಚಿದ್ದರು. ಎಲ್ಲರೂ ತಮ್ಮ ಕೈಯಲ್ಲಿ ಒಂದು ಕಠಾರಿಯನ್ನು ಹಿಡಿದು ನನ್ನನ್ನು ತಿವಿಯಲು ಪ್ರಯತ್ನಿಸುತ್ತಿದ್ದರು. ನಾನು ಭಯಗ್ರಸ್ತನಾಗಿ ಗುರುಗಳೇ, ಗುರುಗಳೇ ಎಂದು ಚೀರಿದೆ. ಆಗ ನನಗೆ ಎಚ್ಚರವಾಯಿತು. ಇದನ್ನು ಗುರುಗಳಿಗೆ ಹೇಳಿದೆ. ಅವರು, ಇದು ಒಳ್ಳೆಯ ಕನಸು, ಇದು ನಿಮ್ಮ ಕೀಳು ವೃತ್ತಿಗಳು ನಾಶ ಹೊಂದಿದ್ದುದರ ಸೂಚನೆ, ಇದು ನಿಮ್ಮ ಉನ್ನತಿಯ ಸಂಕೇತ ಎಂದರು. ನಾವು ಸಂದರ್ಭವನ್ನು ವಿಶ್ಲೇಷಿಸಿದಾಗ ಒಂದು ಮುಖ್ಯ ಒಲವನ್ನು ಕಾಣುತ್ತೇವೆ. ಕಾಲ್ಪನಿಕ ಅನುಭವಗಳು ಹಾಗೂ ಮಾನಸಿಕ ಪ್ರಕ್ಷೇಪದ ಅನುಭವಗಳು ವ್ಯಕ್ತಿಯ ಆಧ್ಯಾತ್ಮಿಕ ಜೀವನದ ಆರಂಭದಲ್ಲಿಯೇ ಬಂದರೂ ಸುದೈವದಿಂದ ಅವು ಬಹಳ ದಿನ ಉಳಿಯುವುದಿಲ್ಲ. ಶುದ್ಧೀಕರಣದಿಂದ ಉದ್ಭವಿಸಿದ ಅನುಭವಗಳು ಸಾಕಷ್ಟಿರಬಹುದು ಹಾಗೂ ಅವು ಅಭ್ಯಾಸಿಯ ಸ್ಥಿತಿಗೆ ಅನುಗುಣವಾಗಿ ಹಲವಾರು ವರುಷಗಳವರೆಗೆ ಇರಬಹುದು. ಆದರೆ ಅಭ್ಯಾಸಿಯು ದಾರಿಯಲ್ಲಿ ಗಟ್ಟಿಯಾಗಿ ನೆಲೆಯೂರಿ ಆತನ ಹೃದಯದಲ್ಲಿ ಗುರುಗಳ ಬಗೆಗೆ ಭಕ್ತಿ ತುಂಬಿದಾಗ ಮಾತ್ರ ಉನ್ಮೇಷಕ ಅನುಭವಗಳು ಉಂಟಾಗುತ್ತವೆ. ಇದಕ್ಕಾಗಿ ನಿಶ್ಚಿತ ಕಾಲವಿಲ್ಲ. ಇದು ಅಭ್ಯಾಸ ಪ್ರಾರಂಭಿಸಿದ ದಿನವೇ ಆಗಿರಬಹುದು ಅಥವಾ ಎಂದೂ ಆಗದೆಯೇ ಇರಬಹುದು. ಇವೆಲ್ಲವುಗಳಿಂದ ಭಿನ್ನವಾಗಿ ಪ್ರಾಣಾಹುತಿ ಶಕ್ತಿಯಿಂದ ಉದ್ದೇಶಪೂರ್ವಕವಾಗಿ ಹುಟ್ಟಿಸಬಹುದಾದ ಅನುಭವಗಳಿವೆ. ಒಂದು ಕಡುಬೇಸಿಗೆಯ ಸಂಜೆ ಮದ್ರಾಸಿನಲ್ಲಿ ಡಾಕ್ಟರ್ ವರದಾಚಾರ್ಯರಲ್ಲಿಗೆ ನಾನು ಬೈಠಕಿಗೆ ಹೋದುದು ನೆನಪಾಗುತ್ತದೆ. ಅವರ ಮನೆ ಮುಟ್ಟಿದಾಗ ಬೆವರಿನಿಂದ ನನ್ನ ಮೈ ತೊಯ್ದು ಹೋಗಿತ್ತು. ನಾನು ಹೋದ ಕೆಲ ನಿಮಿಷಗಳಲ್ಲಿಯೇ ಅವರು ನನಗೆ ತಮ್ಮೊಡನೆ ಧ್ಯಾನಕ್ಕೆ ಕುಳಿತುಕೊಳ್ಳುವಂತೆ ಹೇಳಿದರು. ಫ್ಯಾನು ಹಾಕದೇ ಇದ್ದುದರಿಂದ ನನಗೆ ಬಹಳ ಸೆಖೆ ಎನಿಸುತ್ತಿತ್ತು.
ಆಶ್ಚರ್ಯಕರ ಸಂಗತಿಯೆಂದರೆ ನಾನು ಧ್ಯಾನಕ್ಕೆ ಕುಳಿತ 2-3 ನಿಮಿಷಗಳಲ್ಲಿ ನನ್ನ ಸುತ್ತಲೂ ತಂಪಾದ ಗಾಳಿ ಬೀಸುತ್ತಿರುವ ಅನುಭವವಾಯಿತು. ನಾನು ಒಡನೆಯೇ ತಂಪನ್ನು ಅನುಭವಿಸಿದೆ. ಆದರೂ ತಂಪಾದ ಗಾಳಿ ಸತತವಾಗಿ ಬೀಸುತ್ತಿದ್ದುದರಿಂದ ನನಗೆ ನಿಜವಾಗಿ ಸ್ವಲ್ಪ ಚಳಿಯೆನಿಸಿತು. ಆದರೆ ಇದರೊಡನೆಯೇ ವಾತಾವರಣವು ಮೊದಲಿನಂತೆಯೇ ಬಿಸಿಯಾಗಿರುವುದನ್ನು ಅನುಭವಿಸುತ್ತಿದ್ದೆ. ಇದರಿಂದ ನನಗೆ ದಿಗ್ಭ್ರಮೆಯಾದರೂ ನನ್ನ ಹಿತಕ್ಕಾಗಿ ಬೀಸುತ್ತಿದ್ದ ತಂಗಾಳಿಯಿಂದ ಸಂತೋಷಗೊಂಡೆ. ಬೈಠಕ ಮುಗಿದ ನಂತರ ಡಾಕ್ಟರ್ ವರದಾಚಾರಿಯವರು ನನ್ನ ಅನುಭವದ ಬಗೆಗೆ ಕೇಳಿದರು. ನನಗಾದ ವಿಚಿತ್ರ ಅನುಭವವನ್ನು ಹೇಳಿದೆ. ಅವರು ಗಟ್ಟಿಯಾಗಿ ನಕ್ಕರು. ಅವರ ಕಣ್ಣುಗಳಲ್ಲಿ ಕಿಡಿಗೇಡಿತನದ ಹೊಳಪಿತ್ತು. ಅವರು ಹೇಳಿದರು, ನೋಡು, ಇದೇ ಈ ಪದ್ಧತಿಯ ಸೌಂದರ್ಯ. ನಿನಗೆ ಸೆಕೆಯಾಗುವುದನ್ನು ತಿಳಿದು ನಾನು ಜಲತತ್ವದ ಕೇಂದ್ರದಿಂದ ಪ್ರಾಣಾಹುತಿಯನ್ನು ಕೊಟ್ಟೆ. ಆದುದರಿಂದ ನೀನು ತಂಪನ್ನು ಹಾಗೂ ಉತ್ಸಾಹವನ್ನು ಅನುಭವಿಸಿದ್ದೆ. ಒಬ್ಬ ಸಮರ್ಥ ಸಂಚಾಲಕನು ವೈಣಿಕನಂತೆ ವಾದ್ಯವನ್ನು ನುಡಿಸಲು ಬಲ್ಲವನಾಗಿರಬೇಕು. ಗುರುಗಳೇ ಮತ್ತೊಂದು ಉದಾಹರಣೆಯನ್ನು ಹೇಳಿದರು. ಅದು ತಮ್ಮ ಸಾಧನೆಯ ಪ್ರಾರಂಭದ ದಿನಗಳಲ್ಲಿಯ ಅನುಭವವಾಗಿತ್ತು. ಅವರು ಒಮ್ಮೆ ಪ್ರಾಣಾಹುತಿಯ ವಿವಿಧ ಹಂತಗಳ ಪರಿಣಾಮವನ್ನು ಪರೀಕ್ಷಿಸಬಯಸಿ ಉನ್ಮತ್ತತೆಯ ಲಕ್ಷಣಗಳನ್ನು ಹುಟ್ಟಿಸುವ ವಿಶೇಷ ಕೇಂದ್ರದಿಂದ ಒಬ್ಬ ಅಭ್ಯಾಸಿಗೆ ಪ್ರಾಣಾಹುತಿ ನೀಡಿದರಂತೆ. ಗುರುಗಳು ಹೇಳಿದರು, ಈಗ ನೋಡಿ, ಬೈಠಕ ಮುಗಿದ ನಂತರ ಅಭ್ಯಾಸಿ ತನ್ನ ಸ್ಥಳದಲ್ಲಿ ಏಳಲಾರದವನಾಗಿದ್ದ. ಆತನಲ್ಲಿ ಕುಡಿದು ಮತ್ತನಾದವನ ಎಲ್ಲ ಲಕ್ಷಣಗಳಿದ್ದುವು. ಆತ ಪೂರ್ಣ ಉನ್ಮತ್ತನಾಗಿದ್ದ. ಇದು ಭೌತಿಕ ದರ್ಜೆಯ ಕೆಳಮಟ್ಟದ ಪ್ರಾಣಾಹುತಿ. ಇದರಿಂದ ಅಭ್ಯಾಸಿಗೆ ಯಾವ ಲಾಭವೂ ಇಲ್ಲದ್ದರಿಂದ ಇದನ್ನು ಮಾಡಕೂಡದು. ನಾವು ಯಾವಾಗಲೂ ಸಾಧ್ಯವಾದಷ್ಟು ಸೂಕ್ಷ್ಮತೆಯ ಸ್ತರದಿಂದ ಪ್ರಾಣಾಹುತಿ ಕೊಡಬೇಕು. ಮೂರನೆಯ ಸಂದರ್ಭ ನನ್ನ ತಂದೆಯವರಿಗೆ ಸಂಬಂಧಿಸಿದುದು. ಅವರಿಗೆ ಬದರೀನಾಥನ ಪೂಜ್ಯ ದೇವಾಲಯವನ್ನು ನೋಡಬೇಕೆಂಬ ಬಯಕೆಯಾಯಿತು. ಇದು ಅವರ ಬಾಲ್ಯದಿಂದ ಅವರಲ್ಲಿದ್ದ ಬಯಕೆಯಾಗಿತ್ತು. ನಾವು ಗುರುಗಳ ಮಗನಾದ ಚಿರಂಜೀವಿ ಉಮೇಶನ ಲಗ್ನಕ್ಕಾಗಿ ಶಹಜಹಾನ್ಪುರಕ್ಕೆ ಬಂದಿದ್ದೆವು. ನನ್ನ ತಂದೆ ಅಲ್ಲಿಂದ ಬದರೀನಾಥಕ್ಕೆ ಹೋಗಲು ಗುರುಗಳ ಅಪ್ಪಣೆ ಕೇಳಿದರು. ಆಗ ಗುರುಗಳು ಹೇಳಿದರು, ನೀವು ಅಲ್ಲಿಗೇಕೆ ಹೋಗಬಯಸುವಿರಿ? ಇದು ಅಪಾಯಕಾರಿ, ದಾರಿ ಚೆನ್ನಾಗಿಲ್ಲ, ಪ್ರವಾಸವು ಬಹಳ ಪ್ರಾಣಾಪಾಯದ್ದು. ಒಂದು ವೇಳೆ ನೀವು ಅಲ್ಲಿ ಪಡೆಯಬಹುದಾದ ಅನುಭವಕ್ಕೆ ಹಾತೊರೆಯುತ್ತಿದ್ದರೆ ಧ್ಯಾನದಲ್ಲಿ ಕುಳಿತುಕೊಳ್ಳಿ. ನಾನು ಇಲ್ಲಿಯೇ ಈಗಲೇ ನಿಮಗೆ ಅದರ ಅನುಭವ ಮಾಡಿಸಿಕೊಡುತ್ತೇನೆ. ಈ ಉದ್ದೇಶಕ್ಕಾಗಿ ಅಂತಹ ಅಪಾಯಕರ ಪ್ರವಾಸ ಕೈಗೊಳ್ಳುವ ಅವಶ್ಯಕತೆಯಿಲ್ಲ ಎಂದರು. ಇದು ಬಹು ಅರ್ಥಗರ್ಭಿತ ಮಾತು. ಒಂದು ವೇಳೆ ಗುರು ಅಭ್ಯಾಸಿಗೆ ಇಂತಹ ಅನುಭವಗಳನ್ನು ಕೊಡಬಯಸಿದರೆ ಯಾವ ಮಟ್ಟದಿಂದ ಕೊಡಬಹುದೆಂಬುದಕ್ಕೆ ಒಂದು ಉದಾಹರಣೆ ಹೇಳುತ್ತೇನೆ. ಪಾಶ್ಚಾತ್ಯರು ಚಂದ್ರನತ್ತ ಪ್ರವಾಸ ಕೈಗೊಳ್ಳುವ ಬಗೆಗೆ ವಿಚಾರ ಮಾಡುವ ಬಹಳ ಮೊದಲೇ ಚಂದ್ರನ ವಿಷಯವಾಗಿ ಅನೇಕ ಹೊಸ ವಿಚಾರಗಳನ್ನು ಮಾಡಲಾಗಿದ್ದಿತು. ಒಂದು ಸಲ ಕಸ್ತೂರಿ ಬೆಹಂಜಿಯವರು ಈ ಉಪಗ್ರಹದ ಸ್ಥಿತಿಗಳು ಹೇಗಿರಬಹುದೆಂಬುದನ್ನು ತಿಳಿಯಬಯಸಿದರು. ಗುರುಗಳು, ಸರಿ, ಧ್ಯಾನದಲ್ಲಿ ಕುಳಿತುಕೋ, ನಾನು ನಿನಗೆ ಅಲ್ಲಿಯ ಪರಿಸ್ಥಿತಿಯ ಬಗೆಗೆ ಜ್ಞಾನ ಮಾಡಿಕೊಡಲು ಪ್ರಯತ್ನಿಸುವೆ ಎಂದರು. ಹೀಗೆ ಕಸ್ತೂರಿ ಬೆಹಂಜಿಯವರು ಅಲ್ಲಿಯ ಬಹಳಷ್ಟು ವಿಷಯವನ್ನು ತಿಳಿದುಕೊಂಡಿರುವುದಾಗಿಯೂ ಅವುಗಳನ್ನೆಲ್ಲ ತಮ್ಮ ದಿನಚರಿಯಲ್ಲಿ ಬರೆದಿಟ್ಟುಕೊಂಡಿರುವುದಾಗಿಯೂ ಹೇಳಿದರು. ಅವರು ಅನೇಕ ವರ್ಷಗಳ ಹಿಂದೆ ಅನುಭವಿಸಿದ ವಿಷಯಗಳು ಅನಂತರದ ಅಮೆರಿಕೆಯ ಗಗನಯಾತ್ರಿಗಳಿಂದ ಪ್ರಕಟವಾಗಿವೆ. ಈ ರೀತಿ ಆಧ್ಯಾತ್ಮಿಕ ಅನುಭವದ ಇನ್ನೊಂದು ಪ್ರಕಾರವನ್ನು ನೋಡುತ್ತೇವೆ. ಈಗ ನಾವು ಆಧ್ಯಾತ್ಮಿಕ ಅನುಭವಗಳನ್ನು ಎರಡು ಮುಖ್ಯ ಗುಂಪುಗಳಾಗಿ ಪುನರ್ವಿಂಗಡಣೆ ಮಾಡಬಹುದು. ಒಂದನೆಯದು ಅಭ್ಯಾಸಿ ತಾನು ಸಂಚಾಲಕರೊಂದಿಗೆ ಅಥವಾ ಅವರಿಲ್ಲದೆ ಧ್ಯಾನಕ್ಕೆ ಕುಳಿತ ವೇಳೆಯಲ್ಲಿ ಹಾಗೂ ಕನಸಿನಲ್ಲಿ ಕಂಡ ಅನುಭವಗಳನ್ನೊಳಗೊಳ್ಳುತ್ತದೆ. ಈ ವರ್ಗದಲ್ಲಿ ನಾನು ಮೇಲೆ ಹೇಳಿದ ಮೂರು ವಿಧದ ಉಪವರ್ಗಗಳು ಸೇರುತ್ತವೆ. ಎರಡನೆಯ ದೊಡ್ಡ ಗುಂಪು ಗುರುಗಳೇ ಉದ್ದೇಶಪೂರ್ವಕವಾಗಿ ನಮ್ಮಲ್ಲಿ ತಂದುದು ಅಥವಾ ನಾವು ಅನುಭವಿಸಲು ಶಕ್ಯವಾಗುವಂತೆ ಮಾಡಿದುದು. ಇಂತಹ ಅನುಭವಗಳು ಅಸ್ತಿತ್ವದ ಯಾವುದೇ ಸ್ತರಕ್ಕೆ ಸಂಬಂಧಪಟ್ಟಿರಬಹುದು. ಅನೇಕ ವರ್ಷಗಳ ಹಿಂದೆ ದೊಡ್ಡ ಹುದ್ದೆಯಲ್ಲಿದ್ದ ಅಧಿಕಾರಿಯೊಬ್ಬರು ಗುರುಗಳನ್ನು ಭೇಟಿಯಾದ ಒಂದು ಪ್ರಸಂಗವನ್ನು ನಮ್ಮ ಸಂಚಾಲಕರಾದ ಶ್ರೀ ಎಸ್.ಕೆ. ರಾಜಗೋಪಾಲನ್ರವರು ಹೇಳಿದುದು ನೆನಪಿಗೆ ಬರುತ್ತದೆ. ಆ ಅಧಿಕಾರಿ ಎಷ್ಟೋ ವಿಷಯಗಳ ಬಗೆಗೆ ತಿಳಿದುಕೊಳ್ಳಬೇಕೆನ್ನುತ್ತಿದ್ದ. ಕೊನೆಗೆ ಆತ ಜೀವನ್ಮುಕ್ತನ ಸ್ಥಿತಿ ಹೇಗಿರುತ್ತದೆಂದು ಗುರುಗಳನ್ನು ಕೇಳಿದ. ಅದಕ್ಕೆ ಗುರುಗಳು ಇದನ್ನು ವಿವರಿಸಲು ಅಥವಾ ವರ್ಣಿಸಲು ಸಾಧ್ಯವಿಲ್ಲವೆಂದು ಅವರು ಇಚ್ಛಿಸುವುದಾದರೆ ಅವರಿಗೆ ಅದರ ಅನುಭವ ಮಾಡಿಸುವುದಾಗಿಯೂ ಹೇಳಿದರಂತೆ. ಆ ಅಧಿಕಾರಿ ಓಹೋ ಹೀಗೋ ಎಂದು ಹೊರಟು ಹೋದರು. ಇಂತಹ ದೈವೀ ಕೃಪೆಯ ಶುಭ ಪ್ರಸಂಗ ತನಗೆ ಒದಗಿದರೂ ಆತ ಅದನ್ನು ನಿರಾಕರಿಸಿದ. ಆತನ ಈ ಅಜ್ಞಾನಕ್ಕಾಗಿ ಶ್ರೀ ಎಸ್.ಕೆ. ರಾಜಗೋಪಾಲನ್ ರವರು ಕನಿಕರ ಪಟ್ಟರು. ನಿರಂತರವಾಗಿ ಅಥವಾ ಕ್ಷಣಿಕವಾಗಿಯಾದರೂ ಇಂತಹ ಸ್ಥಿತಿಯಲ್ಲಿ ಯಾವ ಪ್ರವೇಶ ಪಡೆಯಬಲ್ಲರು? ಗುರುಗಳು ನಮಗೆ ಕರುಣಿಸುವ ಒಂದೊಂದು ಅನುಭವವು ನಾವು ಸ್ವಪ್ರಯತ್ನದಿಂದ ಪಡೆಯಲಾಗದ ಅಸ್ತಿತ್ವದ ಅತ್ಯುನ್ನತ ಸ್ತರಗಳಿಗೆ ನಮ್ಮನ್ನು ಏರಿಸುವುದು. ಇಂತಹ ಅನುಭವಗಳು ಕೇವಲ ಅನುಭವಗಳಲ್ಲ, ಅಭ್ಯಾಸಿಯು ಗುರುವಿನ ಅನಂತ ಪ್ರೇಮದಲ್ಲಿ ಮೀಯುವ ದೈವೀ ಕೃಪೆಯ ಮತ್ತು ದಿವ್ಯಾನಂದದ ಕ್ಷಣಗಳವು.